ಬಿಡು ಬಿಡು ನಿನ್ನ ಬಿಡು ಬಿಡು ನಿನ್ನಯ ಬಡಿಬಾರಂಗಳ ಎನ್ನಳು ಶರದೋನು ಎನ್ನಳು ಧುರದೋನು. ಬಿಡು ಬಿಡು ನಿನ್ನ ಬಡಿಬಾರಂಗಳ ಎನ್ನಳು ಧುರತೋರು.
ನಿನ್ನ ಮಾತಿಗೆ ಮೆಚ್ಚಿದ್ದೇನೆ. ಯಾಕೆ ನನ್ನೊಂದಿಗೆ ಯುದ್ಧಕ್ಕೆ ಬರ್ತೀಯ ಎಂಬುದಾಗಿ ಭಾವಿಸಿದ್ದೆ. ಆದ್ರೆ ನೀನು ಹಾಗೆ ಮಾಡಲಿಲ್ಲ. ಯಾರೋ ಒಬ್ಬ ಆತ ಆಮಂತ್ರಿತ ಇಲ್ಲದವನು ಇಲ್ಲಿವರೆಗಾಗಿ ಬಂದು ನಿಯಮವನ್ನು ಬದಲಾಯಿಸ್ತಾ ಇದ್ದಾನಂತಾದ್ರೆ ತಡ ಮಾಡುವುದಲ್ಲ. ಹಾಗಾದ್ರೆ ಹೇಳುವವರು ಕೇಳುವವರು ಯಾರು ಇಲ್ವಾ? ಅವನಲ್ಲೇ ಪ್ರಶ್ನೆ ಇಡಬೇಕು. ಎಲ್ಲ ಸಾಲ್ವೇಶ, ಆಮಂತ್ರಿತರಾಗಿ ಗೌರವಾನ್ವಿತರಾಗಿ ಇಲ್ಲಿವರೆಗೆ ಬಂದವರು ನಾವಿದ್ದೇವೆ. ಪರಾಕ್ರಮವೇ ಪಣ ಎಂಬುದಾಗಿ ಇರಿಸಿದ್ದಾರೆ ಕೇಳು. ಅದಕ್ಕಾಗಿ ಬಂದವರು ನಾವಿದ್ದೇವೆ. ಏನ್ ಹೇಳಿದೆ ನೀನು? ಪರಾಕ್ರಮದಲ್ಲಿ ಗೆಲ್ಲುವುದು ಒಂದೆಡೆಯಾದರೆ ಪರಮ ರೂಪಾತಿಶಯಕ್ಕೆ ಮೆಚ್ಚಿ. ಏನು ಪರಾಕ್ರಮ ನಿನ್ನಲ್ಲಿ ಒಬ್ಬನಲ್ಲೇ ಇರುವುದಾ?
ಒಂದೊಂದು ಒಂದೊಂದೆಡೆಯಲ್ಲ, ಎರಡೂ ಈ ಎಡೆಯಲ್ಲಿಯೇ ಆಗುವುದು.
ಅದೇ ಈ ಎಡೆಯಲ್ಲಿ ಆಗಬೇಕು ಎಂಬುದು ಕೇಳಿದ್ದೇನೆ ನಾನು.
ಹಾ,
ಪರಮ ಪರಾಕ್ರಮಿಗಳು ಯಾರಿದ್ದಾರೆ? ನನ್ನನ್ನ ಮೀರಿಸುವಂತ ಗಂಡು ಮತ್ಯಾರಿದ್ದಾರೆ? ಬೇಡ. ಇನ್ನು ಪರಮ ಸೌಂದರ್ಯಾತಿಶಯ, ಪರಮ ರೂಪಾತಿಶಯಕ್ಕೆ ಮೆಚ್ಚುವವರು. ನನ್ನಂತ ರೂಪ ಇನ್ಯಾರಿಗುಂಟ?
ಅದು ನೀನು ಹೇಳುವುದಲ್ವ, ಹೆತ್ತವರಿಗೆ ಹೆಗ್ಗಣ ಮುದ್ದು ಅಂತ ರೂಢಿಯಲ್ಲಿ ಮಾತುಂಟು. ಅಪ್ಪ ಅಮ್ಮನಿಗೆ ಹೇಗೆ ಇದ್ರೂ ಚಂದ, ಮತ್ತೆ ಕನ್ನಡಿಯ ಎದುರಿನಲ್ಲಿ ನಿಂತಾಗ ಎಂಥವನೇ ಆದ್ರೂ ತನ್ನಷ್ಟು ಚಂದ ಯಾರೂ ಇಲ್ಲ ಅಂತಲೇ ಹೇಳುವುದು.
ಅದೇ ಭ್ರಮೆಯಿಂದ ಬಹುಶಃ ಇಲ್ಲಿವರೆಗಾಗಿ ಬಂದವ ನೀನು.
ಅದು ಬೇರೆಯವರು ಹೇಳಬೇಕು, ಹೆಣ್ಣು ಮಕ್ಕಳು.
ಆಹಾ, ನನ್ನನ್ನ ಮೀರಿಸುವಂತ ರೂಪ ಮತ್ತೊಬ್ಬರಿಗಿರಲಿಕ್ಕೆ ಸಾಧ್ಯವೇ ಇಲ್ಲ.
ಹಾ,
ಆ ಮಾರನು ಹಿಂಜರಿಯುತ್ತಾನೆ ನನ್ನ ಎದುರು ನಿಲ್ಲಲಿಕ್ಕೆ, ನೆನಪಿಟ್ಕೋ.
ಅವ ಯಾವಾಗ ಸಿಕ್ಕಿದ ನಿನಗೆ?
ಅವನು ಸಿಗಲಿಲ್ಲ, ಒಂದೊಮ್ಮೆ ಬಂದರೂ ಹಿಂಜರಿಯುತ್ತಾನೆ.
ಅಂದ್ರೆ ನಿನ್ನಷ್ಟಕ್ಕೆ ಒಂದು ಕಲ್ಪನೆ ಮಾಡಿಕೊಂಡಿದ್ದೀಯ.
ಕಲ್ಪನೆ ಎಲ್ಲ ತಿಳಿದುಕೊಂಡಂತಹ ಸತ್ಯ.
ಕಲ್ಪನೆಯಷ್ಟು ಸುಖ ವಾಸ್ತವ ಅಲ್ಲ. ಈ ಕಲ್ಪನೆಯಲ್ಲಿಯೇ ಬದುಕು ನೀನು.
ಆಹಾ, ಈಗ ಅದನ್ನ ರೂಪಿಸುವುದಕ್ಕಾಗಿ ಇಲ್ಲಿವರೆಗಾಗಿ ಬಂದವರು ನಾವಿದ್ದೇವೆ. ಧೈರ್ಯ ಇದೆ ಅಂತ ಆದ್ರೆ ನಮ್ಮೊಂದಿಗೆ ಪಣಕ್ಕೆ ನಿಲ್ಲು.
ನೋಡುವ
ತೈತ.
ಯಾರಿದ್ದಾರೆ?
ಓಹೋ ಹೋ, ಸಾರ್ವಭೂಪತಿಗಳು ಏನ್ ಬಹಳಷ್ಟು ಮಾತಾಡಿದ್ರಿ ಸಭೆಯಲ್ಲಿ. ಏನ್ ಹೇಳ್ದೆ ನೀನು? ನಮ್ಮ ಮೈಯಲ್ಲಿ ಹರಿತಿರುವುದು ಕ್ಷತ್ರಿಯ ರಕ್ತವೇ ಎಂಬುದಾಗಿ ಕೇಳಿದೆಯಲ್ಲ. ಈಗ ನಿನ್ನ ರಕ್ತ ಎಲ್ಲ ಏನಾಯ್ತಾ? ಇನ್ನಾದ್ರೂ ಮರ್ಯಾದೆ ಅಂತ ಆದ್ರೆ ತಲೆಯನ್ನ ಮೇಲೆತ್ತದ ನಡಿಯ.